ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಣ್ಣ ಸ್ವಲ್ಪ ಹಿಂದೆ ಅಣ್ಣ, ಎಲ್ಲ ಬರ್ರಿ ಅಣ್ಣ. ಅಣ್ಣ ಸ್ವಲ್ಪ ಸರಿ ಅಣ್ಣ, ಸ್ವಲ್ಪ ಸರಿ ಅಣ್ಣ. ಅಣ್ಣ ಸ್ವಲ್ಪ ಅಣ್ಣ. ಅಣ್ಣ ಸ್ವಲ್ಪ ಅಣ್ಣ. ಪೂರ್ತಿ ಬಿಡೋಣ.
ಶ್ರೀಕೃಷ್ಣ ಪರಮಾತ್ಮನಿಗೆ.
ನೆಮ್ಮದಿ ಶಾಂತಿ ಕೊಳ್ಳಂತೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ.
ನಾಗೇಂದ್ರನಿಗೆ, ನಾಗೇಂದ್ರನಿಗೆ, ಟೈಗರ್ ನಾಗೇಂದ್ರನಿಗೆ.
ಸ್ವಲ್ಪ ಮುಂದೆ ಬಾ, ಹಂಗೆ ಮಾತಾಡು.
ಇವತ್ತು ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನ ನಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ನಾಗೇಂದ್ರ ಅಣ್ಣನವರ ಕಚೇರಿಯಲ್ಲಿ ಮಾಡಿರ್ತಕ್ಕಂಥದ್ದು ಭಾಳ ಒಳ್ಳೆಯ ವಿಷಯ.
ಕೆಲಸದಿಂದ.
ಯಾಕಂದರೆ ಶ್ರೀಕೃಷ್ಣನ ಒಂದು ಇತಿ ಆತನ ಒಂದು ಚರಿತ್ರೆಯನ್ನು ನೋಡಿದಾಗ ಅನೇಕ ಕಷ್ಟಗಳನ್ನು ಎದುರಿಸಿ, ಆದರೆ ಆತನ ಮುಖದಲ್ಲಿ ಯಾವತ್ತೂ ಕೂಡ ಆ ಕಷ್ಟದ ಗೆರೆಗಳು ಕಾಣ್ತಾ ಇರಲಿಲ್ಲ. ಎಲ್ಲರಿಗೂ ಕೂಡ ಕೃಷ್ಣ ಅಂದರೆ ಭಾಳ ಸುಖವಾಗಿರೋರು ಅಂತ ಅಂದ್ಕೊಂಡಿರ್ತಾರೆ. ಆದರೆ ನಮಗೆಲ್ಲರಿಗೂ ಹುಟ್ಟಿದ ಮೇಲೆ ಕಷ್ಟ ಪ್ರಾರಂಭ ಆಗ್ತವೆ. ಶ್ರೀಕೃಷ್ಣನಿಗೆ ಹುಟ್ಟಿದಕ್ಕಿಂತ ಮುಂಚಿತವಾಗಿ ಕಷ್ಟ ಪ್ರಾರಂಭ ಆಗಿರ್ತೈತೆ. ಆತ ಹುಟ್ಟಿದ್ದು ಆ ಸೆರೆಮನೆಯಲ್ಲಿ. ಅಂದರೆ ನಮ್ಮದೇ ದೊಡ್ಡ ಕಷ್ಟ ಅಂತ ನಾವು ಅನ್ಕೊಂಡಿವಿ, ಆದರೆ ನಮ್ಮ ಕಷ್ಟಗಳು ಏನು ದೊಡ್ಡದಲ್ಲ. ಶ್ರೀಕೃಷ್ಣ ಪರಮಾತ್ಮ ತಾನು ಜನ್ಮಸಿಕ್ಕಿಂತ ಮುಂಚಿತವಾಗಿ ಕಷ್ಟಗಳನ್ನು ಅನುಭವಿಸಿ ಆ ಸೆರೆಮನೆಯಲ್ಲಿ ಹುಟ್ಟಿದ. ಆದರೆ ಮುಂದೆ ಆತ ಅವೆಲ್ಲವನ್ನು ಗೆದ್ದು ಈ ಜಗತ್ತಿನ ಒಡೆಯನಾಗಿ ಈ ಒಂದು ಜಗನ್ನಾಥನಾಗಿ ಮೆರೆದ. ಅದೇ ರೀತಿಯಾಗಿ ಶ್ರೀಕೃಷ್ಣನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ಅದೇ ರೀತಿ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ನಾಗೇಂದ್ರ ಅಣ್ಣನು ಕೂಡ ಇವತ್ತು ಸ್ವಲ್ಪ ಮಟ್ಟಿಗೆ ಕಷ್ಟ ಬಂದಿರ್ಬೋದು. ಆತನು ಕೂಡ ಮುಂದೊಂದು ದಿವಸ ಶ್ರೀಕೃಷ್ಣ ಪರಮಾತ್ಮ ಯಾವ ರೀತಿ ಕಷ್ಟಗಳಿಂದ ಹೊರಗೆ ಬಂದು ಜಗನ್ನಾಥನಾದೋ ಅದೇ ರೀತಿಯಾಗಿ ballariಯ ಒಡೆಯನಾಗ್ತಾನೆ, ರಾಜಕಾರಣಿ ಆಗ್ತಾನೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಮ್ಮ ಶಾಲೆಯಲ್ಲಿ ಕೃಷ್ಣ ಜಯಂತಿಯನ್ನು ಆಚರಿಸಲಾಯಿತು. ಮಕ್ಕಳು ಕೃಷ್ಣ ಮತ್ತು ರಾಧೆಯರ ವೇಷಗಳನ್ನು ತೊಟ್ಟು ಭಾಳ ಚೆಂದಾಗಿ ಈ ಒಂದು ಇವತ್ತು ಕೃಷ್ಣ ಜನ್ಮಾಷ್ಟಮಿಯನ್ನು ಎಲ್ಲ ನಮ್ಮ ಶಾಲೆಯ ಶಿಕ್ಷಕಿಯರು ಆಚರಣೆ ಮಾಡಿದ್ದಾರೆ. ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಎಲ್ಲರಿಗೂ ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಅಂತ
ರಾಮಾಯಣದಲ್ಲಿ ಶ್ರೀರಾಮ ಸೀತೆಯನ್ನು ಹುಡುಕ್ತಾ ಹೋಗ್ತಾ ಇದ್ದಾಗ ನವಿಲು ಸೀತೆ ಇರ್ತಕ್ಕಂಥ ಸ್ಥಳ ಇದೆ, ನಾನು ತೋರಿಸ್ತೇನೆ ಅಂಥೇಳಿ ಮುಂದೆ ಮುಂದೆ ಹೋಗ್ತಾ ಇತ್ತು. ಅದೇ ಸಮಯದಲ್ಲಿ ಈಗ ನವಿಲಿಗೆ ಒಂದು ಸಮಯದಲ್ಲಿ ಏನು ಗರಿಗಳು ಬೀಸ್ತಾ ಇದ್ದಾವೆ. ಅಂದರೆ ಅವು ಸಾಯುವಂಥ ಸಮಯದಲ್ಲಿ ಗರಿ ಬಿಚ್ಚಿ ಆನಂತರ ಅವು ಸಾಯ್ತಾ ಇದ್ದಾವೆ. ಆದರೂ ತನ್ನ ಸಾವನ್ನು ಲೆಕ್ಕಿಸದೆ ರಾಮಗ ಅದು ಸಹಾಯ ಮಾಡುತ್ತೆ ನವಿಲು. ನವಿಲು ಹೆಂಗೆ ಗರಿಯನ್ನು ಬಿಚ್ಕೊಂಡು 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 ಮುಂದೆ ಹೋಗುತ್ತೆ, ಹಂಗೆ ಅದರಿಂದ ರಾಮ ಹೋಗ್ತಿರ್ತಾನೆ. ಮುಂದೆ ಆ ಸ್ಥಳವನ್ನು ತೋರಿಸಿದ ನಂತರ ಆ ನವಿಲು ಅಲ್ಲಿ ಸಾಯುತ್ತೆ. ಆವಾಗ ರಾಮ ಒಂದು ಮಾತು ಕೊಡ್ತಾನೆ, ಮುಂದಿನ ಜನ್ಮದಲ್ಲಿ ನಾನು ಕೃಷ್ಣನಾಗಿ ಹುಟ್ಟಿ ನನಗಾಗಿ ನೀನೇನು ಸತ್ತಿರುವಲ್ಲ, ನಿನ್ನನ್ನು ನಾನು ನನ್ನ ತಲೆಯ ಮೇಲೆ ಒತ್ತು ತಿರುಗುತ್ತೀನಿ ಅಂತ ಹೇಳಿ ಒಂದು ಮಾತು ಕೊಡ್ತಾನೆ. ಹಾಗಾಗಿ ಈ ನವಲಿಗೆರೆಯನ್ನು ಕೃಷ್ಣ ತಲೆ ಮೇಲೆ ಒತ್ತು ತಿರುಗ್ತಾ ಇದ್ದಾನೆ ಈಗಿರೋದ್ರಲ್ಲಿ. ಧನ್ಯವಾದಗಳು.
ಗೊತ್ತಿದ್ದಿಲ್ಲ ಸರ್, ಹೇಳಿದ್ದು ಚೆನ್ನಾಗಾಯ್ತು, ತಿಳ್ಕೊಂಡೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.